ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹಣ್ಣು ಮೆಣಸಿನ್ಕಾಯಿದು ಕೆಂಪು ಚಟ್ನಿ ಮಾಡೀವ್ರಿ. ನೋಡ್ರಿ, ಇಲ್ಲೇ ಮೆಣಸಿನ್ಕಾಯಿ ತೋರ್ಸಾಕತ್ತೀವಿ ನೋಡ್ರಿ. ಇವು ಬ್ಯಾಡಗಿ ಮೆಣಸಿನ್ಕಾಯಿ ರೀ. ಇವು ಮೆಣಸಿನ್ಕಾಯಿ ಆದ ನಂತರ ಜೀರಿಗೆ ಐತ್ರಿ, ಉಪ್ಪು ಐತ್ರಿ, ಬೆಳ್ಳುಳ್ಳಿ ಅದಾವು, ಹುಂಚೆ ಹಣ್ಣು ಐತ್ರಿ, ಒಂದು ಎರಡು ಬೋಟ ಕೊತ್ತಂಬರಿ ಐತಿ, ಬೆಲ್ಲ ಐತ್ರಿ. ನೋಡ್ರಿ, ಈಗ ಇಲ್ಲಿ ಈ ರೀತಿ ತುಂಬ ತೆಗಿಬೇಕ್ರಿ ಅಷ್ಟು. ನೋಡ್ರಿ, ಈಗ ಮೆಣಸಿನ್ಕಾಯಿ ಫಸ್ಟಿಗೆನ ತೊಳ್ಕೊಂಡಿವ್ರಿ ನಾವು. ಮೆಣಸಿನ್ಕಾಯಿ ತೊಳಿಬೇಕ್ರಿ, ದುಳ್ಳತಿ ಇರ್ತೈತಿ. ಒಂದು ಸ್ವಲ್ಪ ಬಿರುಸಿದ್ರೆ ಮತ್ತು ಪೂರ್ತಿ ನೀರಾಗ ಉಗ್ದ ಜಾಸ್ತಾರ್ರಿ. ಇವು ಹಣ್ಣುಗಾಯಿ ಅದಾವ್ರಿ, ಅದಕ್ಕೆ ನಾವು ನೀರಾಗ ಏನು ಉಗ್ದಿಲ್ಲ, ತೊಳೆದು ತಕ್ಕೊಂಡು ಹಂಗೆ ಡೈರೆಕ್ಟಾಗಿ ಕಲ್ಲಿಗೆ ಹಾಕಾಕತ್ತೀವಿ ನೋಡ್ರಿ. ಈಗ ಕುಟ್ಟು ಕಲ್ಲಿಗೆ ನೋಡ್ರಿ. ಈಗ ಖಾರ ಅರಿಬೇಕಾದ್ರೆ ಯಾವಾಗಿದ್ರು ಒಂದು ಸ್ವಲ್ಪ ದಮ್ ಉಪ್ಪನ ಬೇಕ್ರಿ ಇದು. ಅಂದ್ರೆ ಮೆಣಸಿನ್ಕಾಯಿ ಜಲ್ದಿ ಸಣ್ಣ ಆಕತ್ರಿ ಅದು ಖಾರ. ನೋಡ್ರಿ, ಇಲ್ಲಿಗೆ ಕುಟ್ಟು ತೋರ್ಸಾಕತ್ತೀವಿ ರೀ. ಹಿಂಗೆ ಕಲ್ಲ ಕುಟ್ಟಿದ್ದು ಒಂದು ಸ್ವಲ್ಪ ಬಾ ದಿವ್ಸ ಬರ್ತೈತ್ರಿ, ಮಿಕ್ಸರ್ಗೆ ಹಾಕಿದ್ದು ಜಲ್ದಿನ ಬಾದ್ ಆಕೈತಿ. ಈ ರೀತಿ ಕಲ್ಲ ಕುಟ್ಟಿ ತೋರ್ಸಾಕತ್ತೀವಿ ರೀ ನಾವು. ಜಾಸ್ತಿ ನಮ್ಮಲ್ಲಿ ಅಂತೂ ಒಂದು ಸ್ವಲ್ಪ ಕಲ್ಲಾಗನ ಕುಟ್ತೀವಿ ರೀ, ಮಿಕ್ಸರ್ಗೆ ಹಾಕೋದ ಕಡಿಮೆ ರೀ. ಇಂಥ ಖಾರ ಹಾಕ್ಕೊಂಡು ಒಂದು ಎರಡು ರೊಟ್ಟ್ಯಾಗ ಒಂದಿಟ ಮೊಸರು ಹಾಕ್ಕೊಂಡು ತಿಂದ್ರೆ ಎಷ್ಟು ರುಚಿ ಹತ್ತೈತೆ ಅಂದಿರಿ, ಭಾರಿ ಬೆಸ್ಟ್ ಹತ್ತೈತೆ ರೀ. ನೋಡ್ರಿ, ಇಲ್ಲೇ ಜಜ್ಜು ತೋರ್ಸಾಕತ್ತೀವಿ ನೋಡ್ರಿ. ಅಂದ್ರೆ ದಪ್ಪ ಮೆಣ್ಸಿನ್ಕಾಯಿ ಅದಾವ್ರಲ್ಲ ಅವು ಬ್ಯಾಡಗಿ ಮೆಣ್ಸಿನ್ಕಾಯಿ ಬೀಜ ಜಲ್ದಿ ಸಣ್ಣ ಆಗಂಗಿಲ್ಲ ರೀ. ಆದರೂ ಭಾಳತನ ಆದರೂ ಆಗಲಿ ಕಲ್ಲಾಗನ ಜಜ್ಜಿದೀವ್ರಿ ನಾವು. ನೋಡ್ರಿ, ಇಲ್ಲಿ ಈ ರೀತಿ ನೋಡ್ರಿ. ಈಗ ಆಗ ನೋಡೋದಕ್ಕೆ ಈಗ ನೋಡೋದಕ್ಕೆ ಪೂರ್ತಿ ಸಣ್ಣ ಆತು ನೋಡ್ರಿ. ಈಗ ಈಗ ನೋಡ್ರಿ, ಮತ್ತು ಅದಕ್ಕೆ ಏನೇನು ಬೇಕು ಅನ್ನೋದು ತೋರಿಸ್ತೀವಿ ನೋಡ್ರಿ. ಈಗ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ಜೀರಿಗೆ ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕ್ತೀವಿ ಖಾರ ಟೇಸ್ಟ್ ಆಕತ್ರಿ. ಅದಕ್ಕೆ ಬೆಳ್ಳುಳ್ಳಿ ಖಾರ ಅಂತಾರ್ರಿ, ಬೆಳ್ಳುಳ್ಳಿ ಜಾಸ್ತಿನ ಬೇಕ್ರಿ. ಈಗ ನೋಡ್ರಿ, ಇಲ್ಲೇ ಬೆಲ್ಲ ಹಾಕಿದೀವಿ ರೀ. ಮೂರು ಸೇರಿ ಈ ರೀತಿ ಮಿಕ್ಸ್ ಮಾಡಿ ಮತ್ತೊಂದು ಸ್ವಲ್ಪ ಬಳತಾನ ಜಜ್ಜುದ್ರಿ ಹಿಂಗೆ ನೋಡ್ರಿ. ಈಗ ಅಂದ್ರೆ ಜೀರಿಗೆನೂ ಸಣ್ಣ ಆಗ್ಬೇಕ್ರಿ, ಬೆಳ್ಳುಳ್ಳಿ ಅಂತೂ ಸಣ್ಣ ಆಗೇ ಹಾಕ್ಕವ್ರಿ. ಜೀರಿಗೆ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕ್ರಲ್ಲೇ, ಅದಕ್ಕೆ ಈ ರೀತಿ ಮತ್ತೊಂದು ಸ್ವಲ್ಪ ಜಜ್ಬೇಕ್ರಿ ಅದನ್ನು. ಈಗ ನೋಡ್ರಿ, ಇಲ್ಲಿ ನೆನ್ಸಕ್ಕೆ ಇಟ್ಟಿದ್ವು ನೋಡ್ರಿ ಹುಂಚಿಕಾಯಿ ಒಂದು ಎರಡು ಬೋಟ್ನಷ್ಟ ನೋಡ್ರಿ. ಈ ರೀತಿ ರಸ ಹಾಕ್ಬೇಕ್ರಿ, ನೋಡ್ಕೊಂಡು ಹಾಕುದ್ರಿ. ಹಾಕು ಮುಂದೆ ಹೆಚ್ಚು ಕಡಿಮೆ ಹಾಕಿರ್ತೀವಿ, ಅಷ್ಟು ಹಾಕ್ಬೇಕತ್ತೇನಿಲ್ಲ. ನೆನೆ ಹಾಕಿದ್ದೆಲ್ಲ ಖಾರಕ್ಕೆ ಎಷ್ಟು ಬೇಕಲ್ಲ ಆ ಪ್ರಮಾಣಲೆ ಹಾಕೋದ್ರಿ. ಈಗ ನೋಡ್ರಿ, ಇಲ್ಲಿ ಕಟ್ ಮಾಡಿ ಇಟ್ಟಂಥ ಕೊತ್ತಂಬರಿ ಸೇರಿಸಿದೀವಿ ನೋಡ್ರಿ.
ನೋಡ್ರಿ ಈಗ ಎಲ್ಲ ಥರ ಕೂಡಿಸಿ ಮಿಕ್ಸ್ ಮಾಡಿದೀವಿ ನೋಡ್ರಿ. ಈಗ ಈಗ ನೋಡ್ರಿ ತೆಗಿಯಾಕತ್ತೀವಿ ಇಲ್ಲೇ ಪ್ಲೇಟಿಗೆ. ಖಾರ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ದಪ್ಪ ಆದರೂ ಆಗಲಿ ಕಲ್ಲಾಗ ಕುಟ್ಟಿದ ಖಾರನ ಭಾರಿ ರುಚಿ ರೀ, ಮಸ್ತ್ ಹತ್ತತ್ರಿ. ಆ ಮಿಕ್ಸರ್ಗೆ ಹಾಕಿದ್ದು ತಿಂದು ನೋಡ್ರಿ, ಹಿಂಗೆ ಮಾಡ್ಕೊಂಡು ತಿಂದು ನೋಡ್ರಿ, ನಮಗೂ ಹೆಂಗೆ ಆಗೈತೆ ಅನ್ನೋ ಕಮೆಂಟ್ನ್ಯಾಗ ತಿಳಿಸ್ರಿ. ಈ ರೀತಿ ಮೆಣಸಿನ್ಕಾಯಿ ಕಲ್ಲ ಖಾರ ಜಜ್ಜಿದೀವ್ರಿ ನಾವು ನೋಡ್ರಿ. ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.